Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಎಲ್ಲವೂ ತಿಳಿದಿದೆ, ಎಲ್ಲವೂ ಹಿಗ್ಗುವುದಕ್ಕಿಂತ ಇನ್ನೂ ಕಲಿಯುವುದಿದೆ ಎಂದು ತಲೆ ತಗ್ಗಿದರೆ ಜೀವನದಲ್ಲಿ ವ್ಯಕ್ತಿತ್ವ ತಲೆ ಎತ್ತಿ ನಿಲ್ಲುತ್ತದೆ. ಹೇಳುವುದೆಲ್ಲ ಸತ್ಯ ಆಗಿರಬಹುದು, ಆದರೆ ಎಲ್ಲ ಸತ್ಯಗಳನ್ನು ಹೇಳಕ್ಕಾಗಲ್ಲ. ಆಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ನಮ್ಮ ಕೈ ಬೆರಳುಗಳಲ್ಲಿ ಚಕ್ರ, ಶಂಖ ಚಿಹ್ನೆಗಳಿವೆ. ಶಂಖ ಇದೆ ಕೈ ಬೆರಳುಗಳಲ್ಲಿ, ಕೊನೆಯಲ್ಲಿ ನೋಡಿ, ಕೈ ಅಗಲ ಮಾಡಿಕೊಂಡು ನೋಡಿ ನೋಡಿ, ಶಂಕು ಚಕ್ರ ಎಲ್ಲ ಇರುತ್ತೆ. ಏನೇನು ಎಷ್ಟೆಷ್ಟಿದ್ರೆ ಏನೇನು ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಒಂದು ಚಕ್ರವಿದ್ದರೆ ಭಾಗ್ಯಶಾಲಿ. ನೋಡಿ, ಒಂದು ಶಂಖವಿದ್ರೆ ಭಾಗ್ಯಶಾಲಿ, ಒಂದು ಶಂಖವಿದ್ದರೆ ಸಂತೋಷ. ಚಕ್ರವಿದ್ರೆ ಭಾಗ್ಯಶಾಲಿ, ಶಂಖ ಇದ್ರೆ ಸಂತೋಷ. ಎರಡು ಚಕ್ರವಿದ್ದರೆ ಉನ್ನತ ಪದವಿ, ಎರಡು ಚಕ್ರವಿದ್ದರೆ ಉನ್ನತ ಪದವಿ, ಎರಡು ಚಕ್ರವಿದ್ದರೆ ಉನ್ನತ ಪದವಿ, ಎರಡು ಶಂಖವಿದ್ದರೆ ದರಿದ್ರತನ. ಮೂರು ಚಕ್ರವಿದ್ದರೆ ಧನಶಾಲಿ, ಮೂರು ಶಂಖವಿದ್ದರೆ ಕ್ರೂರತನ. ಮೂರು ಚಕ್ರ ಇದ್ರೆ ಧನಶಾಲಿ, ಮೂರು ಶಂಖವಿದ್ರೆ ಕ್ರೂರತನ. ನಾಲ್ಕು ಚಕ್ರವಿದ್ದರೆ ದರಿದ್ರ, ನಾಲ್ಕು ಶಂಖವಿದ್ದರೆ ಸದ್ಗುಣಿ. ಐದು ಚಕ್ರವಿದ್ದರೆ ಕ್ರೂರ, ಐದು ಶಂಖವಿದ್ದರೆ ಸಾಧಾರಣ ಜೀವನ. ನೀವೇ ನೋಡ್ಕೋಬಹುದು ಅದನ್ನ. ಆರು ಚಕ್ರವಿದ್ರೆ ಅತಿ ಕಷ್ಟ, ಆರು ಶಂಖವಿದ್ರೆ ಮಹಾಬಲಶಾಲಿ. ಆಯ್ತಾ? ಶಂಖಕ್ಕೆ ಚಕ್ರಕ್ಕಿನ್ನ ಆರು ಚಕ್ರವಿದ್ರೆ ಅತಿ ಕಷ್ಟ, ಆರು ಶಂಖವಿದ್ರೆ ಮಹಾಬಲಶಾಲಿ. ಏಳು ಚಕ್ರವಿದ್ರೆ ಸ್ನೇಹಿತರು ಜಾಸ್ತಿ, ಏಳು ಶಂಖವಿದ್ರೆ ಒಳ್ಳೆಯ ಉದ್ಯೋಗ, ಏಳು ಶಂಖವಿದ್ರೆ ಒಳ್ಳೆಯ ಉದ್ಯೋಗ. ಎಂಟು ಚಕ್ರವಿದ್ದರೆ ನಿರಂತರ ರೋಗಿ, ಎಂಟು ಶಂಖವಿದ್ರೆ ದೊಡ್ಡ ಪದವಿ. ಎಂಟು ಚಕ್ರ ಇದ್ರೆ ನಿರಂತರ ರೋಗಿ. ಶಂಖಕ್ಕಿನ್ನ ಚಕ್ರಕ್ಕಿನ್ನ ಶಂಖ ಎಂಟಿದ್ರೆ ದೊಡ್ಡ ಪದವಿನಲ್ಲಿ ಇರ್ತಾನೆ. ಒಂಬತ್ತು ಚಕ್ರವಿದ್ದರೆ ರಾಜ ಸಮಾನ, ಒಂಬತ್ತು ಶಂಖವಿದ್ದರೆ ಪ್ರಜಾಪಾಲಕ, ಒಂಬತ್ತು ಶಂಖವಿದ್ದರೆ ಪ್ರಜಾಪಾಲಕ, ಉತ್ತಮ ರಾಜಕಾರಣಿ ಆಗ್ತಾನವನು. ಗೊತ್ತಾಯ್ತಾ? ಉತ್ತಮ ರಾಜಕಾರಣಿ. 10 ಚಕ್ರವಿದ್ದರೆ ಮಹಾಯೋಗಿ ಜ್ಞಾನಿ, 10 ಶಂಖವಿದ್ದರೆ ಮಹಾ ಮೇಧಾವಿ, ಅತ್ಯುತ್ತಮ ವಿಜ್ಞಾನಿ ಆಗ್ತಾನೆ. ಗೊತ್ತಾಯ್ತಾ? ನಾವು ನಮ್ಮ ಕೈ ಬೆರಳುಗಳಲ್ಲಿ ಶಂಖ ಚಕ್ರ ಚಿಹ್ನೆಗಳು ಎಷ್ಟೆಷ್ಟಿದ್ರೆ ಹೇಗೆ ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ಇವತ್ತು ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ 4/9/2024ನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ, ತಿಥಿ ಪಾಡ್ಯ, ಬೆಳಿಗ್ಗೆ 7:29, ನಂತರ ಬಿದಿಗೆ ಚಂದ್ರದರ್ಶನ ಮಾಡ್ಕೋಬಹುದು ಇವತ್ತು. ಇವತ್ತು ಬಿದಿಗೆ ಚಂದ್ರದರ್ಶನ ಮಾಡ್ಕೊಂಡ್ರೆ ಗೊತ್ತಾಯ್ತಾ, ಚೌತಿ ಚಂದ್ರದರ್ಶನ ಮಾಡಿದ್ರು ನಮಗೆ ಶಾಪ ತಟ್ಟಲ್ಲ. ಇವತ್ತು ಎಲ್ಲಾರು ಬಿದಿಗೆ ಚಂದ್ರದರ್ಶನ ಮಾಡ್ಕೊಳ್ಳಿ, ಮರಿಬೇಡಿ. ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ 4:59, ಮಳೆ ಪೂರ್ವಾಭಾದ್ರ ಎರಡನೇ ಪಾದ.
ರಾಹುಕಾಲ 12:04ರಿಂದ
1:54 ತನಕ ಇದೆ. ಗುಳಿಗ ಕಾಲ 10:49ರಿಂದ 12:21 ತನಕ ಇದೆ. ಯಮಗಂಟ ಕಾಲ 7:45ರಿಂದ 9:17 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮದೇ ಚಾನಲ್ ಆಗಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.